ನಿಷ್ಠೆಯ ಬದುಕು. ಒಂದು ಊರಲ್ಲಿ ಒಬ್ಬ ಸಾಧು ಗುಡಿಸಲು ಕಟ್ಟಿಕೊಂಡು ಇದ್ದ. ದಿನ ಮುಂಜಾನೆ ಎದ್ದು ಹೊಳೆಯಲ್ಲಿ ಸ್ನಾನ ಪ್ರಾತರ್ವಿಧಿ ಮುಗಿಸಿ ಊರ ಹೊರಗೆ ಇರುವ ಕೃಷ್ಣನ ಗುಡಿಗೆ ಹೋಗಿ ಪೂಜೆ ಧ್ಯಾನ ಮಾಡಿ ಸಂಜೆ ಬರುವಾಗ ಅಲ್ಲಿಗೆ ಬಂದ ಭಕ್ತರಿಂದ ಸಿಕ್ಕ ದಕ್ಷಿಣೆ ನೈವೇದ್ಯದ ರೂಪದ ಹಣ್ಣುಕಾಯಿ ಗುಡಿಸಲಿಗೆ ತಂದು ಹೇಗೋ ತನ್ನ ಜೀವನ ನಡೆಸಿದ್ದ. ಆದರೆ ಸಂಜೆ ಹೊತ್ತು ಮುಳುಗಿ ಬರುವಾಗ ಮಾತ್ರ ದೇವರ ಮುಂದೆ ದೀಪ ಬೆಳಗಿಸುವುದು ಮರೆಯುತ್ತಿರಲಿಲ್ಲ. ಅದೇ ಊರಿನಲ್ಲಿ ನಾಸ್ತಿಕನೊಬ್ಬ ಇರುತ್ತಿದ್ದ. ಅವನು ಬೆಳಗಿನಿಂದ ಕೆಲಸಕ್ಕೆ ಹೋಗಿ ಸಂಜೆ ಮರಳಿ ಮನೆಗೆ ಬರುವಾಗ ಸಾಧು ಹಚ್ಚಿಟ್ಟು ಬರುತ್ತಿದ್ದ ದೀಪ ಆರಿಸಿ ಬರುವುದು ಅವನು ನಿತ್ಯ ನಿಯಮ ಮಾಡಿಕೊಂಡಿದ್ದ. ಇದನ್ನು ಕಂಡು ಸಾಧುವು, ಹಾಗೆಲ್ಲ ದೇವರ ಮುಂದಿನ ನಂದಾದೀಪ ಆರಿಸಬಾರದು, ನಿನ್ನ ಜೀವನದ ಬೆಳಕು ಹಾಗೆ ಆರುತ್ತದೆ ನೋಡು, ವಿಧ ವಿಧವಾಗಿ ತಿಳಿಸಿ ಹೇಳಿದರೂ ನಾಸ್ತಿಕನ ಮೇಲೆ ಸಾಧುವಿನ ಯಾವ ಮಾತು ಪರಿಣಾಮ ಬೀರಲಿಲ್ಲ. ಅವನು ದೇವರಲ್ಲವೇ, ಸ್ವತಃ ತಾನೇ ಬಂದು ನನ್ನನ್ನು ದೀಪ ಆರಿಸುವುದನ್ನು ತಡೆಯುವುದಿಲ್ಲ ತಡೆಯುವುದಿಲ್ಲವೇಕೆ ಎಂದು ಉದ್ದಟತನದಿಂದ ನಾಸ್ತಿಕ ವಾದಿಸುತ್ತಿದ್ದ. ಒಳ್ಳೆ ನಾಸ್ತಿಕನನ್ನು ಕಟ್ಟಿಕೊಂಡಂತಾಯಿತು ಎಂದು ಸಾಧು ಅಸಮಾಧಾನಗೊಂಡು, ಕೃಷ್ಣನೇ, ಇಂತಹ ಅಪರಾಧಿಗಳಿಗೆ ಆದಷ್ಟು ಬೇಗ ಬುದ್ಧಿ ಭೇಟಿಯಾಗುವಂತೆ ಮಾಡು ಕೈ ಮುಗಿದು ಬೇಡುತ್ತಿದ್ದ. ಇದು ಹೀಗೆಯೇ ವಾರ, ತಿಂಗಳು, ವರ್ಷದವರೆಗೂ ನಡೆಯಿತು. ಒಮ್ಮೆ ವಾತಾವರಣದಲ್ಲಿ ಏರುಪೇರಾಗಿ ಸುತ್ತಲೂ ಮೋಡ ಕವಿದು ಬಿರುಗಾಳಿ ಬೀಸಿ ಜೋರಾಗಿ ಮಳೆ ಸುರಿಯಲಾರಂಭಿಸಿತು. ಸಮಯ ಮೀರಿ ಹೊತ್ತು ಕಳೆದರೂ ಮಳೆ ನಿಲ್ಲುವ ಯಾವ ಸೂಚನೆಯೂ ಕಾಣಲಿಲ್ಲ. ವಾತಾವರಣ ತಿಳಿಯಾಗಲೂ ಇಲ್ಲ. ಸಾಧು ಹೀಗಾದರೆ ನಿತ್ಯಕರ್ಮದೊಂದಿಗೆ ಭಗವಂತನ ಧ್ಯಾನ ಪೂಜೆಗೆ ವಿಳಂಬವಾಯಿತಲ್ಲ, ಶ್ರೀಕೃಷ್ಣ ಮುಂದೆ ನಂದಾದೀಪವಾದರೂ ಹಚ್ಚಿಟ್ಟು ಬರುವಷ್ಟು ವಾತಾವರಣ ತಿಳಿಯಾದರೂ ಸಾಕಿತ್ತು ಎಂದು ಯೋಚಿಸತೊಡಗಿದ. ಮಳೆ, ಗಾಳಿ, ಗುಡುಗು, ಮಿಂಚು ಎದೆ ನಡುಗಿಸುತ್ತಿತ್ತು. ಸಂಜೆಯಾಗಿ ಕತ್ತಲಾಯಿತು. ಇನ್ನು ಇಂತಹ ಮಳೆ ಗಾಳಿಯಲ್ಲಿ ನೆನೆಯುತ್ತಾ ಹೋಗಿ ಕೃಷ್ಣನಿಗೆ ಧ್ಯಾನ ಪೂಜೆ ಸಲ್ಲಿಸಿ ದೀಪ ಹಚ್ಚಿಟ್ಟು ಬಂದರೂ ಆ ನಾಸ್ತಿಕನು ಅದನ್ನು ಆರಿಸಿ ಬಿಡುವನು. ಅದಕ್ಕಿಂತ ನಾನು ಇಂದು ಪೂಜೆಗೆ ಗುಡಿಗೆ ಹೋಗದಿದ್ದುದೇ ವಾಸಿ. ಅಷ್ಟಕ್ಕೂ ಅಲ್ಲಿ ಯಾವ ದೇವರು ಬಂದು ದರ್ಶನ ನೀಡಬಲ್ಲ, ಎಲ್ಲ ಅವರವರ ನಂಬಿಕೆ ತಾನೆ ಎಂದು ಯೋಚಿಸುತ್ತಾ ಸಾಧು ತನ್ನ ಗುಡಿಸಲಿನಲ್ಲೇ ಉಳಿದುಬಿಟ್ಟ. ಆದರೆ ನಾಸ್ತಿಕ ಮಾತ್ರ ಅಂತಹ ವಾತಾವರಣವನ್ನು ಲೆಕ್ಕಿಸದೆ ನಿತ್ಯದಂತೆ ಸಾಧು ದೇವರ ಮುಂದೆ ದೀಪ ಬೆಳಗಿಸಿರುತ್ತಾರೆ, ನಾನು ನಿತ್ಯದಂತೆ ನನ್ನ ನಿಯಮ ತಪ್ಪದೇ ಅದನ್ನು ಆರಿಸಿಯೇ ಮನೆಗೆ ಹೋಗುವೆ ಎಂದು ಗುಡಿಯನ್ನು ತಲುಪಿದ. ಅಲ್ಲಿ ನೋಡಿದರೆ ಇನ್ನೂ ದೀಪ ಬೆಳಗಿರಲಿಲ್ಲ. ಬಹುಶಃ ಸಾಧುಗಳು ಈ ವಾತಾವರಣಕ್ಕೆ ತಡಮಾಡಿ ಬರಬಹುದು ಎಂದುಕೊಂಡು ಅಲ್ಲಿಯೇ ಕಾದು ಕುಳಿತ. ಆಮೇಲೆ ಎಷ್ಟೊತ್ತಾದರೂ ಸಾಧು ಬಾರದೇ ಇದ್ದುದು ಅವನ ಕೋಪಕ್ಕೆ ಕಾರಣವಾಯಿತು. ಹೀಗಾದರೆ ನನ್ನ ನಿಷ್ಠೆಯ ಕಾಯಕ ತಪ್ಪಿದಂತಾಗುತ್ತದೆ. ಏನು ಮಾಡಲಿ, ಇನ್ನೂ ಸ್ವಲ್ಪ ಹೊತ್ತು ಕಾಯುವೆ ಎಂದು ಅಸಮಾಧಾನಗೊಂಡು ಕುಳಿತ. ಪೂರ್ತಿ ಕತ್ತಲಾಯಿತು. ಮಳೆ ನಿಲ್ಲುವ ಮಾತೇ ಇಲ್ಲ. ಆಗ ನಾಸ್ತಿಕ ಒಂದು ನಿರ್ಧಾರ ಮಾಡಿದ. ಸಾಧು ಬರಲಿ ಬಿಡಲಿ, ನಂದಾದೀಪವನ್ನು ಆರಿಸುವ ನನ್ನ ನಿಯಮ ಮಾತ್ರ ನಾನು ತಪ್ಪಿಸಲಾರೆ. ದೀಪವನ್ನು ನಾನೇ ಹೊತ್ತಿಸಿ ನಿಯಮದಂತೆ ಆರಿಸುವೆ ಎಂದುಕೊಂಡು ಗುಡಿಯೊಳಗೆ ಬಂದು ಹಣತೆಯಲ್ಲಿ ಅಲ್ಲಿರುವ ಬಟ್ಟಲಿನಲ್ಲಿರುವ ತುಪ್ಪ ಸುರಿದು ದೀಪವನ್ನು ಬೆಳಗಿಸಿದ. ಆದರೆ ಅಲ್ಲೊಂದು ಚಮತ್ಕಾರವೇ ನಡೆಯಿತು. ಒಮ್ಮೆಲೆ ಎಲ್ಲೆಡೆ ಬೆಳಕು ಝಗಝಗಿಸಿತು. ಗುಡಿಯಲ್ಲಿನ ಗಂಟೆ ಶಂಖನಾದ ಮೊಳಗಿದವು. ನೋಡ ನೋಡುತ್ತಿರುವಂತೆ ಕೃಷ್ಣ ಪರಮಾತ್ಮನು ಅಲ್ಲಿ ಪ್ರಕಟನಾದನು. ಆ ಸಾಧುವಿನಲ್ಲಿರ ಇರದ ಹೆಚ್ಚಿನ ಶ್ರದ್ಧೆ ಮತ್ತು ನಿಷ್ಠೆ ನಾನು ನಾಸ್ತಿಕನಾದ ನಿನ್ನಲ್ಲಿ ನೋಡಿದೆ. ಇಷ್ಟೊಂದು ಬಿರುಗಾಳಿ ಮಳೆ ಲೆಕ್ಕಿಸದೆ ಮಳೆಯಲ್ಲಿ ನೆನೆಯುತ್ತಾ ನನ್ನಲ್ಲಿಗೆ ಬಂದೆ. ನನ್ನ ಎದುರು ನಂದಾದೀಪ ಬೆಳಗಿಸುವ ನಿನ್ನ ಸರದಿ ಬಂತು. ಅದು ನಿನಗೆ ನನ್ನ ಮುಂದೆ ತಂದು ನಿಲ್ಲಿಸಿತು. ಕೃಷ್ಣನ ಮಾತಿಗೆ ನಾಸ್ತಿಕನು ತನಗರಿವಿಲ್ಲದಂತೆ ಭಗವಂತನ ಮುಂದೆ ಕೈ ಮುಗಿದು ನಿಂತ. ಕಣ್ಣಿಂದ ಆನಂದ ಬಾಷ್ಪ ಹರಿಯಿತು. ಮಾತು ಬಾರದೆ ಮೂಕನಾದ. ಕೂಡಲೇ ಭಗವಂತನ ಪಾದಕ್ಕೆ ಬಿದ್ದ. ಅವನ ನಾಸ್ತಿಕತೆ ಮಾಯವಾಗಿ ಬಿಟ್ಟಿತು. ಈ ಸಂದರ್ಭದಲ್ಲಿ ಸಂತ ಕಬೀರದಾಸರ ನುಡಿಯೊಂದು ನೆನಪಾಗುತ್ತದೆ. ತುಂಬಿದ ಪ್ರವಾಹದಲ್ಲಿ ಹರಿದು ಹೋಗುವ ಭಯದಿಂದ ಭಗವಂತನ ಹೆಸರು ಹೇಳಿ ದಡದ ಮೇಲೆ ಕುಳಿತು ಬಿಟ್ಟೆ. ಆದರೆ ಅದೇ ಭಗವಂತನ ಹೆಸರು ಹೇಳಿ ಪ್ರವಾಹಕ್ಕೆ ಪ್ರವಾಹಕ್ಕೆ ಹಾರಿದವ ನಿಶ್ಚಿಂತೆಯಿಂದ ಇನ್ನೊಂದು ದಡ ಸೇರಿಬಿಟ್ಟ. ಜೈ ಶ್ರೀಕೃಷ್ಣ. ಕೃಷ್ಣಂ ವಂದೇ ಜಗದ್ಗುರುಂ. ವಂದೇ ವಂದನೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ ಹಾಗೂ ಬೇರೆಯವರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.